ಯಶ್ ಹೆಂಡತಿ ವಿಧಿವಶರಾಗಿದ್ದಾರೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದರಿಂದ ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಿಗೆ ಆಘಾತನೇ ಎದುರಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಯಶ್ ಹೆಂಡತಿಯವರು ಕೂಡ ಅವರಲ್ಲಿ ಸಾಮಾನ್ಯದವರಾಗಿರಲಿಲ್ಲ. ಅವರು ಕೂಡ ಖ್ಯಾತ ನಿರ್ಮಾಪಕರು ಹಾಗೂ ನಿರ್ದೇಶನನೂ ಕೂಡ ಮಾಡ್ತಿದ್ರು ಅಂತ ಹೇಳ್ಬೋದು. ಬಾಲಿವುಡ್ನಲ್ಲಿ ಇವ್ರದೇ ಆದಂಥ ಒಳ್ಳೆ ಹೆಸರು ಕೂಡ ಮಾಡಿದ್ರು. ಇವರು ಬೇರೆ ಯಾರೂ ಅಲ್ಲ, ಯಶ್ ಚೋಪ್ರಾ ಅವರ ಹೆಂಡತಿ ಪಮೆಲಾ ಚೋಪ್ರಾ ಅವರು. ಪಮೆಲಾ ಚೋಪ್ರಾ ಅವರು ಅತ್ಯದ್ಭುತವಾದ ಒಂದು ಕಾಲದ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಖ್ಯಾತ ನಟರಾದಂಥ ಯಶ್ ಚೋಪ್ರಾ ಅವರ ಧರ್ಮಪತ್ನಿ ಕೂಡ ಆಗಿದ್ದಾರೆ. ಇತ್ತೀಚೆಗೆ ಪಮೆಲಾ ಚೋಪ್ರಾ ಅವರಿಗೆ ಆರೋಗ್ಯ ಸಮಸ್ಯೆ ಕೂಡ ಕಂಡಿತ್ತು. ಅವರು ಇತ್ತೀಚೆಗೆ ತೀವ್ರವಾದ ದಪ್ಪವಾದಂಥ ಪರಿಣಾಮವಾಗಿ ಸಾಕಷ್ಟು ಕಾಯಿಲೆಗಳು ಕೂಡ ಎದುರಾಗಿತ್ತು. ಸದ್ಯ ಅರವತ್ತೆರಡು ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಕೂಡ ಒಂದು ಕಡೆ ಬಳಲ್ತಿದ್ರೆ ಇತ್ತೀಚೆಗೆ ತೀವ್ರವಾದಂಥ ದಪ್ಪವಾಗಿ ಬಿ ಪಿ ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಅವರಿಗೆ ಜಾಸ್ತಿ ಆಗಿತ್ತು ಅಂತ ಹೇಳಲಾಗುತ್ತೆ. ಮತ್ತು ಕೊಲೆಸ್ಟ್ರಾಲ್ ಕೂಡ ಸಾಕಷ್ಟು ಆರೋಗ್ಯ ಹದಗೆಟ್ಟಿತ್ತು ಅವರಿಗೆ, ಪಮೆಲಾ ಚೋಪ್ರಾ ಅವರಿಗೆ. ಯಶ್ ಚೋಪ್ರಾ ಅವರ ಪ್ರೀತಿಯ ಪತ್ನಿ ಅಂತಲೂ ಕೂಡ ಹೇಳ್ಬೋದು. ಸದ್ಯ ತಮ್ಮ ಪತ್ನಿಯನ್ನು ಕಳೆದುಕೊಂಡು ತುಂಬಾ ಕಣ್ಣೀರು ಹಾಕಿದ್ದಾರೆ. ಏನೇ ಇರಲಿ, ಯಶ್ ಚೋಪ್ರಾ ಅವರ ಪತ್ನಿ ಪಮೆಲಾ ಚೋಪ್ರಾ.